Hi friends, good morning friends. ನೋಡಿ, ಲಯನ್ ಪಿಜನ್ ಮಂಡ್ಯ ಮೈಸೂರು ಚಾಂಪಿಯನ್ ಕಪ್ಪು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪ್ರೈಸ್ ಡಿಸ್ಟ್ರಿಬ್ಯೂಷನ್ನು ಈ ಮೇ ತಿಂಗಳು ನಾಲ್ಕನೇ ತಾರೀಕು ಐದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಪಾಂಡವಪುರದಲ್ಲಿ ಹಮ್ಮಿಕೊಂಡಿದ್ದಾರೆ ನಮ್ಮ ಸಂತೋಷ್ ಸಿಂಹ ಸರು. ನೋಡಿ, ಅದು ಪ್ಲೇಸು ಕೂಡ ಹೇಳ್ತಾ ಇದ್ದೀನಿ, ಲಯನ್ ನ್ಯಾಷನಲ್ ಜಿಮ್ ಆವರಣ ಪಾಂಡವಪುರದಲ್ಲಿ. ಇನ್ನೇನು ಇನ್ನೊಂದು ಏಳು ದಿವಸ ಇದೆ ಅಷ್ಟೇ, ಬರೋ ಭಾನುವಾರನೇ. ನಾವು ಕೂಡ ಬರ್ತಾ ಇದ್ದೀವಿ, ನೀವು ಕೂಡ ಎಲ್ಲರೂ ಬನ್ನಿ. ಆಲ್ ಓವರ್ ಕರ್ನಾಟಕದಿಂದ ಎಲ್ಲ ಶೋಕ್ದಾರರು ಬನ್ನಿ. ತುಂಬ ಚೆನ್ನಾಗಿ ಮಾಡ್ತಾರೆ ಫಂಕ್ಷನ್ನು. ಆಮೇಲೆ ನೋಡಿ, ಇದು ಇನ್ನೊಂದು ವಿಶೇಷ ಏನು ಅಂದರೆ ಹತ್ತನೇ ವರ್ಷದ್ದು ಪ್ರೈಸ್ ಡಿಸ್ಟ್ರಿಬ್ಯೂಷನ್ನು ತುಂಬಾ ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೆ. ಆಮೇಲೆ ನೋಡಿ, ಇನ್ನೊಂದು ಸಾರ್ದೊಂದು ಇನ್ನೊಂದು ಐಡಿಯಾ ಏನು ಅಂದರೆ, ಸಾರ್ ವರ್ಷ ಎಲ್ಲ ಕಷ್ಟಪಟ್ಟಿರ್ತಾರೆ, ಒಳ್ಳೆ ಟೈಮ್ ಆಡಿಸಿರ್ತಾರೆ, ಫಂಕ್ಷನ್ ದಿವಸ ಒಂದು ಎಂಟರ್ಟೈನ್ಮೆಂಟ್ ಇರಲಿ ನಮ್ಮ ಶೋಕ್ದಾರರಿಗೆ ಅಂತೇಳಿ ಭದ್ರಾವತಿಯಿಂದ ಒಂದು ಆರ್ಕೆಸ್ಟ್ರಾ ಟೀಮ್ನ ಕೂಡ ಕರೆಸ್ತಾ ಇದ್ದಾರೆ ನಮ್ಮ ಸಂತೋಷ್ ಸಿಂಹ ಸಾರು. ಬಂದವ್ರಿಗೆಲ್ಲ ಒಂದು ಎಂಟರ್ಟೈನ್ಮೆಂಟ್ ಇರಲಿ ಅಂತ ಒಳ್ಳೆ ಡ್ಯಾನ್ಸ್ ಕಾರ್ಯಕ್ರಮ ಎಲ್ಲ ಇರುತ್ತೆ. ಏನಂದ್ರೆ ನಿಮ್ಮೆಲ್ಲರಿಗೂ ಕೈ ಮುಗಿದು ರಿಕ್ವೆಸ್ಟ್ ಮಾಡ್ತೀವಿ, ದಯವಿಟ್ಟು ಹತ್ತುವರೆಗೆಲ್ಲ ಬಂದ್ಬಿಡಿ. ನೋಡಿ, ಅವ್ರು ಏನೇನೋ ಆಸೆ ಇಟ್ಕೊಂಡಿರ್ತಾರೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಟೂರ್ನಮೆಂಟ್ನ ಫಂಕ್ಷನ್ ಆರ್ಗನೈಸ್ ಮಾಡ್ತಾ ಇರ್ತಾರೆ. ನಾವೆಲ್ಲ ಒಂದು ಹತ್ತು ಹತ್ತುವರೆಗೆಲ್ಲ ಹೋದಾಗ ಅವ್ರಿಗೂ ಒಂದು ಫಂಕ್ಷನ್ನು ಇನ್ ಟೈಮ್ಗೆ ಮುಗ್ಸೋಕ್ಕೆ ಆಗುತ್ತೆ. ಹಂಗಾಗಿ ನಾವೆಲ್ಲರೂ ಕೂಡ ದಯವಿಟ್ಟು ಒಂದು ಹತ್ತು ಹತ್ತುವರೆಗೆಲ್ಲ ಅಲ್ಲಿದ್ದರೆ ಅವರು ಕೂಡ ಒಂದು ಹನ್ನೊಂದು ಹನ್ನೊಂದುವರೆಗೆಲ್ಲ ಆರ್ಕೆಸ್ಟ್ರಾ ಸ್ಟಾರ್ಟ್ ಮಾಡಿ, ಆರ್ಕೆಸ್ಟ್ರಾ ಆದಮೇಲೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಎಲ್ಲ ಮಾಡ್ತಾರೆ. ಹಂಗಾಗಿ ದಯವಿಟ್ಟು ಕೂಡ ಎಲ್ಲರೂ ಬೇಗ ಬನ್ನಿ. ಆಮೇಲೆ ನೋಡಿ, ಇನ್ನೊಂದೇನು ಅಂದರೆ ವಿಶೇಷ, ಈ ಟೂರ್ನಮೆಂಟು ಇನ್ನೂರ ಐವತ್ತೆಂಟು ಜನ ಕಟ್ಟಿದ್ದಾರೆ. ಬರೀ ಸಾವಿರ ರೂಪಾಯಿ ಎಂಟ್ರಿ ಫೀಸ್ ಅಷ್ಟೇನೆ. ಬರೀ ಸಾವಿರ ರೂಪಾಯಿ ಎಂಟ್ರಿ ಫೀಸ್ಗೆ ಮೊದಲನೇ ಬಹುಮಾನ ಒಂದು ಲಕ್ಷ ರೂಪಾಯಿ ಕೊಡ್ತಾ ಇದ್ದಾರೆ. ಅದು ಒಂದು ಗ್ರೇಟ್ ಅಂತ ಹೇಳ್ಬೋದು. ಬರೀ ಸಾವಿರ ರೂಪಾಯಿ ಎಂಟ್ರಿ ಫೀಸ್ಗೆ ಲಕ್ಷ ರೂಪಾಯಿ ಕೊಡೋದಂದ್ರೆ ತಮಾಷೆ ಅಲ್ಲ. ಆಮೇಲೆ ಇನ್ನೊಂದೇನು ಅಂದರೆ, ಐದು ಗಂಟೆಗೂ ಮೇಲೆ ಆರಿಸಿರೋಂಥ ನಲ್ವತ್ಮೂರು ಜನಕ್ಕೆ ಪ್ರೈಸ್ ಕೊಡ್ತಾ ಇದ್ದಾರೆ. ಅದು ಒಂಥರ ಖುಷಿ ವಿಚಾರ. ನೋಡಿ, ಈ ಥರ ತುಂಬಾ ಒಂದು ಈ ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೆ, ಪ್ರೈಸ್ ಕೊಡೋದಿರ್ಬೋದು, ಫಂಕ್ಷನ್ ಇರ್ಬೋದು ಎಲ್ಲ. ಹಂಗಾಗಿ ನಾವು ಕೂಡ ಬರ್ತಾ ಇದ್ದೀವಿ, ನೀವು ಕೂಡ ಎಲ್ಲರೂ ಬನ್ನಿ ಅಂತ ನಿಮ್ಮೆಲ್ಲರಿಗೂ ಕೂಡ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. Thanks.
Sir ನೋಡಿ, ಇದೊಂದು ವಿಶೇಷವಾದ ಕಾರ್ಯಕ್ರಮ. ಯಾಕಂದ್ರೆ ನಾವು ಇದುವರೆಗೂ ಎಲ್ಲೂ ನೋಡಿಲ್ಲ. ಸಾವಿರ ರೂಪಾಯಿಗೆ ಲಕ್ಷ ರೂಪಾಯಿ ಕೊಡೋದು ನಾವು ಎಲ್ಲೂ ಕೇಳೋದು ಇಲ್ಲ, ಮುಂದೆ ಕೇಳ್ತೀವಿ ಅನ್ನೋ ಆಸೆನೂ ಇಲ್ಲ. ಅಂಥದ್ದೊಂದು ಟೂರ್ನಮೆಂಟ್ ಆಯೋಜಿಸ್ತವ್ರೆ. ಇದೇನು ತಮಾಷೆ ವಿಷಯ ಅಲ್ಲ. ಯಾಕಂದ್ರೆ ಎಲ್ಲೂ ಇಲ್ಲ. ಒಂದು ಸಾವಿರ ರೂಪಾಯಿಗೆ ಒಂದು ಲಕ್ಷ ರೂಪಾಯಿ ಪ್ರೈಸ್ ಮನಿ ಕೊಡೋದು ಅಂದರೆ ಅವರು ಅವರು ಎಷ್ಟು ಶ್ರಮ ಪಡ್ತಾವ್ರೆ, ಏನು ಮಾಡ್ತಾವ್ರೆ ಅಂತ ನಮಗೂ ಗೊತ್ತಿಲ್ಲ. ಏನು ಸರ್ ಇದು ಗುಟ್ಟು ನಮಗೂ ಹೇಳಿ ನಾವು ಮಾಡ್ತೀವಿ ಅಂದರೆ ಅವರು ಹೇಳ್ತಾ ಇಲ್ಲ. ಹಂಗಾಗಿ ಒಂದು ವಿಶೇಷ ಕಾರ್ಯಕ್ರಮ. ಅವ್ರು ಏನಂದ್ರೆ, ಅವ್ರ ಆಸೆ ಏನಂದ್ರೆ ಒಂದು ಐನೂರು ಜನನ ಒಗ್ಗಟ್ಟು ಮಾಡಬೇಕು ಸರ್, ನಮ್ಮ ಪಾರಿವಾಳ ಅವರು ಎಲ್ಲ ಒಂದು ಸೇರಿ ಒಂದು ಈವೆಂಟ್ ಥರ ಆಗಬೇಕು ಅನ್ನೋದು ಬಿಟ್ಟರೆ ನನಗೆ ಇನ್ನೇನು ಬೇರೆ ಉದ್ದೇಶ ಏನೂ ಇಲ್ಲ. ಅದರಲ್ಲಿ ಕೈಯಿಂದ ಹಾಕ್ಕೊಂಡು ಮಾಡ್ಬೇಕು ಸರ್. ಇದು ಸಾವಿರ ರೂಪಾಯಿಗೆ ಒಂದು ಲಕ್ಷ ರೂಪಾಯಿ ಕಾರ್ಯಕ್ರಮಕ್ಕೆ ನಾಲ್ಕೈದು ಲಕ್ಷ ರೂಪಾಯಿ ಖರ್ಚು ಮಾಡಿ ಮಾಡೋದು ಅಂದರೆ ತಮಾಷೆ ವಿಷಯ ಅಲ್ಲ. ಈ ಥರ ಒಂದು ಅವಕಾಶ ಸಿಕ್ಕಿದಾಗ ನಾವು ಅದನ್ನು ಸದುಪಯೋಗ ಮಾಡಿಕೊಂಡು ಅಲ್ಲಿ ಎಲ್ಲರೂ ಸೇರೋ ಪ್ರಯತ್ನ ಮಾಡೋಣ.
ಹಂಗಾಗಿ ಎಲ್ಲರೂ ಬನ್ನಿ ಅಲ್ಲಿ, ಯಾಕಂದರೆ ಈ ಸತಿ ತುಂಬ ಡಿಮ್ಯಾಂಡ್ ಇದೆಯಂತೆ. ಹಂಗಾಗಿ ಅಡ್ಮಿಷನ್ ಕ್ಲೋಸ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನೀವೆಲ್ಲ ಬಂದು ಅವತ್ತಿನ ದಿವಸನೇ ಅಡ್ಮಿಷನ್ ಮಾಡಿ ಸಹಕರಿಸ್ತೀರಾ ಅಂತ ಅನ್ಕೊತಾ ಇದೀವಿ. ಎಲ್ಲರಿಗೂ ಧನ್ಯವಾದ ಸರ್. ನೋಡಿ, ಇವತ್ತು ಈ ಕಾರ್ಯಕ್ರಮ ಇಷ್ಟು ಹೋದ ಸತಿ ನಾವು ಹೋಗಿದ್ದೀವಿ, ತುಂಬ ಅದ್ಧೂರಿಯಿಂದ ನಡೆಸೋದ್ರು ಕಾರ್ಯಕ್ರಮ. ಯಾಕಂದರೆ ಇದು ಒಬ್ಬರ ಕೈಯಲ್ಲಿ ಆಗೋ ಕಾರ್ಯಕ್ರಮ ಅಲ್ಲ. ಅಲ್ಲಿ ಮೈಸೂರು ಭಾಗದಲ್ಲಿ ಇರೋ, ಆ ಕಡೆ ಭಾಗದಲ್ಲಿರೋ ಎಲ್ಲ ಪಾರಿವಾಳದವರು ಸೇರಿ ನಡೆಸ್ತಾ ಇರೋದು. ಯಾಕಂದ್ರೆ ನಮ್ಮ ಮೈಸೂರನ್ನ ರೆಪ್ರೆಸೆಂಟೇಟಿವ್ ಮಾಡಬೇಕು. ಇಲ್ಲೂ ಪಾರಿವಾಳ ಶೋಕಿಯವರು ಇಷ್ಟು ಜನ ಇದ್ದಾರೆ, ಕಲೆನ ಪ್ರೀತಿಸೋರು, ಪಾರಿವಾಳ ಕಲೆನ ಪ್ರೀತಿಸೋರು ಇಷ್ಟು ಜನ ಇದ್ದಾರೆ ಅಂದ್ಬಿಟ್ಟು ಎಲ್ಲ ಸೇರಿ ಮಂಡ್ಯ, ಮೈಸೂರು ಆ ಭಾಗದಲ್ಲಿರೋರೆಲ್ಲ ಸೇರಿ ಎಲ್ಲ ಪಾರಿವಾಳದವರು ಸೇರಿ ನಡೆಸ್ತಾ ಇರೋದು ಇದೊಂದು ಟೂರ್ನಮೆಂಟು. ಯಾಕಂದ್ರೆ ಒಂದು ಸಾವಿರ ರೂಪಾಯಿಗೆ ಒಂದು ಲಕ್ಷ ರೂಪಾಯಿ ಕೊಡೋದು ಅಷ್ಟು ಸಾಮಾನ್ಯದ ಮಾತಲ್ಲ. ಹಂಗಾಗಿ ಎಲ್ಲರೂ ಬಂದು ಸಹಕರಿಸಿ ಅಂತ ಕೇಳ್ಕೊತೀನಿ.
ನಮಸ್ಕಾರ ಸರ್, ಎಲ್ಲ ಪಾರಿವಾಳ ಪ್ರಿಯರು ಎಲ್ರಿಗೂ, ಕರ್ನಾಟಕದವ್ರು ಎಲ್ರಿಗೂ, ಪಾರಿವಾಳ ಸಾಕಿರೋರಿಗೆ ನಮಸ್ಕಾರ. ನನ್ನ ಹೆಸರು ಪೈಲ್ವಾನ್ ಸಂತೋಷ್ ಸಿಂಹ ಅಂತ, ಪಾಂಡವಪುರ, ಮಂಡ್ಯ ಜಿಲ್ಲೆ. ಸರ್, ನಾವು lion national pigeon tournament Mysuru Mandya champion cup ಅಂತ ನಾವು ಟೂರ್ನಮೆಂಟ್ನ ಮಾಡಿದೋ, ಸಾವಿರಕ್ಕೆ ಒಂದು ಲಕ್ಷ ಅಂತ. ಹೋದ್ ಸರಿನೂ ಮಾಡಿದೋ. ನಮ್ಮ ಸತ್ಯ ಸಾರು ಮತ್ತು Raghu sir, S R brothers team ಪೂರ್ತಿ ಬಂದು ಆ ಕಾರ್ಯಕ್ರಮನ ಭಾಳ ಅದ್ಭುತವಾಗಿ ಯಶಸ್ವಿ ಮಾಡಿಸ್ಕೊಟ್ರು. ಅದೇ ರೀತಿ ನಮ್ಮ ಬೆಂಗಳೂರಿಂದ ಹಲವಾರು ಜನ ಬಂದಿದ್ರು, ಅವರೆಲ್ರಿಗೂ ನಾನು ತುಂಬ ಚಿರಋಣಿ. ಹಾಗೆ ನಮ್ಮ ಮಂಡ್ಯ ಮೈಸೂರು ಭಾಗದಲ್ಲಿ ಈ ಒಂದು ಸಾವಿರ ರೂಪಾಯಿಗೆ ಒಂದು ಲಕ್ಷ ಟೂರ್ನಮೆಂಟ್ ನಡ್ಸೋಕ್ಕಾಗಲ್ಲ ಸರ್. ಆದರೆ ಅಲ್ಲಿ ಇರ್ತಕ್ಕಂತಹ ಮೇನ್ ಮೇನ್ ಅಕ್ಕಿ ಸೋಕ್ತಾ ಇರೋರು, ಏ ನಾವಿದ್ದೀವಿ ನೀ ಮಾಡಪ್ಪ ಅಂತ ನನಗೆ ಬೆನ್ತಟ್ಟಿ ಆ ಒಂದು ಆಶೀರ್ವಾದ ಮಾಡಿರೋದ್ರಿಂದ ಈ ಒಂದು ಕಾರ್ಯಕ್ರಮ ಭಾಳ ದೊಡ್ಡ ಮಟ್ಟಕ್ಕೆ ಆಗ್ತಾ ಇದೆ. ಇದು ಹತ್ತನೇ ವರ್ಷ ಈ ಟೂರ್ನಮೆಂಟ್ ನಡೀತಾ ಇರೋದು. ಈ ಒಂದು ಟೂರ್ನಮೆಂಟ್ನ ನಡೆಸಿ ಬೆಳೆಸ್ಕೊ ಬಂದಿರತಕ್ಕಂಥ ಎಲ್ಲ ನಮ್ಮ ಪಾರಿವಾಳ ಹಕ್ಕಿ ಶೋಕ್ತಾರಿಗಳಿಗೆ ನಾನು ಚಿರಋಣಿಯಾಗಿರ್ತೀನಿ. ಅದೇ ರೀತಿ ಈ ವರ್ಷ ನಾಲ್ಕನೇ ತಾರೀಕು ಭಾನುವಾರ ಭಾಳ ದೊಡ್ಡ ಮಟ್ಟಕ್ಕೆ ನಿಮ್ಮನ್ನೆಲ್ಲ ವರ್ಷಾನುಗಟ್ಲೆ ಕಷ್ಟಪಟ್ಟಿರ್ತೀರಾ ನೀವು, ಆ ಒಂದು ಆ ಇದನ್ನ ಮರ್ಸಿ ಖುಷಿ ಕೊಡಬೇಕು ನಿಮ್ಗೆ ಅನ್ನೋದು ಅಷ್ಟೇ ನಮ್ಮ ಉದ್ದೇಶ. ಈ ಟೂರ್ನಮೆಂಟ್ ಉದ್ದೇಶ ಇನ್ನೇನಿಲ್ಲ. ಇಲ್ಲಿ ಯಾವುದೇ ರೀತಿ ದುಡ್ಡು ಕಾಸು ಮಾಡೋಕ್ಕಾಗಲಿ ಇನ್ನೊಂದಕ್ಕಾಗಲಿ ನಾವು ಬಂದಿಲ್ಲ. ನಾವು ಬಂದಿರೋದು ಒಂದು ಶೋಕಿ ಬೆಳೆಸೋದಕ್ಕೆ. ಎಲ್ಲರ ಸಹಕಾರದಿಂದ ದೊಡ್ಡ ಮಟ್ಟದಲ್ಲಿ ಭದ್ರಾವತಿ ಆರ್ಕೆಸ್ಟ್ರಾನ ಕರೆಸಿ ನಿಮಗೆಲ್ಲ ಒಂದು ಡ್ಯಾನ್ಸ್ ಮಾಡಿಸಿ ಖುಷಿ ಕೊಡಬೇಕು. ನಮ್ಮ ಗೆ ಅತಿಥಿಗಳನ್ನೆಲ್ಲರನ್ನೂ, ಪಾರಿವಾಳದವ್ರೆಲ್ಲರನ್ನೂ ಒಂದು ಆ ಒಂದು ಜಾಗದೊಳಗಡೆ ಭಾಳ ಗೌರವಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ ಅಷ್ಟೇ. ದಯಮಾಡಿ ನಿಮ್ಮೆಲ್ಲರೂ ದಯಮಾಡಿ ಕೇಳ್ಕೊತೀನಿ, ಹತ್ತುವರೆಗೆ ಕರೆಕ್ಟಾಗಿ ನೀವೆಲ್ಲ ಬಂದ್ಬಿಟ್ರೆ ಒಂದು ಆ ಕಾರ್ಯಕ್ರಮ ನೋಡೋದಕ್ಕೆ ಒಂದು ಅದ್ಭುತವಾಗಿರುವಂಥ ಒಂದು ಕಾರ್ಯಕ್ರಮನ ನಾನು ನಿಮಗೆ ಕೊಡ್ತೀನಿ ನೋಡಿ. ನನ್ನನ್ನು ಅರಸಿ ನಮ್ಮ ಟೂರ್ನಮೆಂಟ್ ಸಪೋರ್ಟ್ ಮಾಡ್ತಕ್ಕಂಥ ಎಲ್ಲ ಅಕ್ಕಿ ಸೋಕ್ತಾರಗಳಿಗೂ ನೀವೆಲ್ಲ ಸೇರಿ ಕರ್ನಾಟಕದ ಜನತೆ ಆಶೀರ್ವಾದ ಮಾಡಿ ನಮ್ಮ ಅಕ್ಕಿ ಸೋಕ್ತಾರರು ಅಂತ ತಮ್ಮಲ್ಲಿ ಕೇಳ್ಕೊತೀನಿ. ನಮಸ್ಕಾರ ಸರ್.